ಹಾಯ್ ಫ್ರೆಂಡ್ಸ್, ನಮ್ಮ ಕೊಲೀಗ್ ಮೇಡಮು ನನ್ನ ಅವರ ಮನೆಯಲ್ಲಿ ದಸರಾ ಕಾರ್ನಿವಲ್ ಇದು ಮಾಡಿ ಇನ್ವೈಟ್ ಮಾಡಿದರು. ಅವ್ರ ಮನೆಗೆ ಹೋಗಿದ್ದು ನೋಡಿ, ಎಂಟ್ರೆನ್ಸಲ್ಲಿ ಈ ಥರ ಗೊಂಬೆಗಳನ್ನ ಜೋಡಿಸಿದ್ದಾರೆ. ಅವರು ಈ ಥರ ದಸರಾ ಹಬ್ಬಗಳನ್ನ ಸುಮಾರು ವರ್ಷದಿಂದ ಮಾಡ್ಕೊ ಬಂದಿದ್ದಾರೆ. ಆ, ನಾನು ಹೋದ ವರ್ಷ ಪ್ರತಿ ವರ್ಷ ಕರಿತಾ ಇದ್ರು, ಬಟ್ ನನ್ನ ಫ್ಯಾಮಿಲಿ ಮೈಸೂರಲ್ಲಿ ಇರ್ತಾ ಇತ್ತು, ನಾನು ದಸರಾಗೆ ಮೈಸೂರಿಗೆ ಹೋಗ್ತಾ ಇದ್ದೆ. ಸೊ ಅದರಿಂದ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಈ ವರ್ಷ ಇನ್ವೈಟ್ ಮಾಡಿದ್ರೆ ಫ್ಯಾಮಿಲಿ ಇಲ್ಲೇ ಇರೋದ್ರಿಂದ ನಾನು ನಮ್ಮ ಫ್ಯಾಮಿಲಿ ಜೊತೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಗೊಂಬೆಗಳನ್ನ. ಇದು ಆ್ಯಕ್ಚುಲಿ ಗರುಡೋತ್ಸವ ತಿರುಪತಿಲಿ ಮಾಡುವಂಥ ಥೀಮ್ ಇದು. ಆ, ಅದೇ ರೀತಿ ಈ ಕಡೆ ನಿಮಗೆ ಎಡಗಡೆ ನೋಡಿದ್ರೆ ಇದು ಆಂಧ್ರದಲ್ಲಿರುವಂತಹ ವಿಷ್ಣು ದೇವ ದೇವಸ್ಥಾನ. ಇಲ್ಲಿ ಕಾಳಿ ಮಾತಾದು ದೇವಸ್ಥಾನ ಆ, ಬೊಂಬೆಗಳನ್ನ ಇಟ್ಟಿದ್ದಾರೆ. ಅದೇ ರೀತಿ ನಿಮಗೆ ಇದು ಎಂಟ್ರೆನ್ಸ್ ಅಲ್ಲಿ ಇಟ್ಟಿದ್ದಾರೆ. ಅದೇ ರೀತಿ ನಿಮಗೆ ಎಡಗಡೆ ನೋಡಿದ್ರೆ ನಿಮ್ಮ ಟೇಬಲ್ಗಳಲ್ಲಿ ಸುಮಾರು ತರಹದ ಗೊಂಬೆಗಳನ್ನ ಇಟ್ಟಿದ್ದಾರೆ. ಮೇನ್ ಥೀಮ್ ಇರೋದ್ರ ಮುನ್ನ ಮುಂದೆ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ಅದೇ ರೀತಿ ನೋಡ್ತಾ ಇರಿ. ಇಲ್ಲಿಂದ ನಿಮಗೆ ಮೇನ್ ಥೀಮ್ ಸ್ಟಾರ್ಟ್ ಆಗುತ್ತೆ. ಈ ಮೇನ್ ಥೀಮಲ್ಲಿ ಏನು ಮಾಡಿದ್ದಾರೆ ಅಂತಂದ್ರೆ ಒಂದೊಂದು ಸ್ಟೆಪ್ಪಲ್ಲೂ ಒಂದೊಂದು ಗೊಂಬೆಗಳನ್ನ ಜೋಡಿಸಿದ್ದಾರೆ. ನಮ್ಮ ಕಡೆ ಹೇಗೆ ಗೊಂಬೆಗಳನ್ನ ಇಟ್ಟು ಪೂಜೆ ಮಾಡ್ತಾರೆ, ಅದೇ ರೀತಿ ಇವರು ನವರಾತ್ರಿಯಲ್ಲಿ ಈ ಥರ ಗೊಂಬೆಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಆ, ಇದು ನಮಗೆ ಫಸ್ಟ್ ಸ್ಟೇ ರೋಲ್ ನೋಡ್ತಾ ಇರೋದು. ನಿಮಗೆ ಮದುವೆ ದಲ್ಲಿ ಹೇಗಿರುತ್ತೆ ಮದುವೆ ಫಂಕ್ಷನ್ಗಳಲ್ಲಿ ಆ ಥರ ಗೊಂಬೆಗಳನ್ನ ಥೀಮ್ ಹಾಕಿದ್ದಾರೆ. ನೆಕ್ಸ್ಟ್ ನಿಮಗೆ ಕೃಷ್ಣನ ಥೀಮ್ ಇದೆ. ನೆಕ್ಸ್ಟ್ ನಿಮಗೆ ಸೀತಾರಾಮದು ಶ್- ಬೊಂಬೆಗಳನ್ನ ಇಟ್ಟಿದ್ದಾರೆ, ಅಷ್ಟಲಕ್ಷ್ಮಿಯರು. ಹಾಗೆ ಮೇಲೆ ಹೋದ್ರೆ ನಿಮಗೆ ಶ್ರೀಮನ್ ನಾರಾಯಣನ ಅವತಾರಗಳು ಎಷ್ಟಿದೆ, ಕೃಷ್ಣನ ಅವತಾರಗಳು ಎಷ್ಟಿದೆ ಎಲ್ಲ ತೋರಿಸಿದ್ದಾರೆ. ಅದೇ ರೀತಿ ನಿಮಗೆ ಮೇಲೆ ನೋಡಿದ್ರೆ ಲಕ್ಷ್ಮಿಯರು, ಆಮೇಲೆ ವಿಷ್ಣುನ ಇದು, ಅದೇ ರೀತಿ ಕೃಷ್ಣನ ಬೊಂಬೆಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಅವ್ರೇನ್ ಮಾಡಿರ್ತಾರೆ ಅಂತಂದ್ರೆ ಅವ್ರ ಕಡೆ ಮುರುಗನ್ನ ಆರಾಧಿಸ್ತಾರೆ. ಸೊ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಮುರುಗನ ಆ, ಮು- ಮುರುಗನ ಶ್ನ- ಬೊಂಬೆಗಳನ್ನ ಇಟ್ಟಿದ್ದಾರೆ. ಅದೇ ರೀತಿ ಅವ್ರು ಪೂಜಿಸುವಂತಹ ಆ ಮುರುಗನ ಏನ್ ಮಾಡಿದ್ದಾರೆ ಅಂದ್ರೆ ಸು ನಮ್ಮ ಕಡೆ ಏನಿರ್ತಾರೆ ಸುಬ್ರಹ್ಮಣ್ಯ ಸ್ವಾಮಿ, ಅದೇ ರೀತಿ ಅವ್ರ ಕಡೆ ಮುರುಗ ಅಂತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಗೊಂಬೆಯನ್ನ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆ, ಇದೇ ರೀತಿ ನಿಮಗೆ ಆ ಬಲಗಡೆಗೆ ಹೋದ್ರೆ ನಿಮಗೆ ಲಕ್ಷ್ಮೀದಾಗ್ಲಿ, ದುರ್ಗೆದಾಗ್ಲಿ, ಅದೇ ರೀತಿ ಶಿವಂದಾಗ್ಲಿ, ವರಹಸ್ವಾಮಿದಾಗ್ಲಿ ಸುಮಾರು ತರಹದ ಗೊಂಬೆಗಳನ್ನ ಇಟ್ಟಿದ್ದಾರೆ. ತುಂಬಾ ತರಹದ ಗೊಂಬೆಗಳಿತ್ತು, ನೋಡಿ ಅಂತೂ ಖುಷಿ ಆಯ್ತು. ಇದೇ ರೀತಿ ಏನ್ ಮಾಡಿದ್ದಾರೆ ನಿಮ್ಮ ಹಾಗೆ ನೋಡ್ತಾ ಇದ್ರೆ ಇಲ್ಲಿ ಸರಸ್ವತಿಯ ಅಂತಹ ಮ್, ಗೊಂಬೆನ ಇಟ್ಟಿದ್ದಾರೆ. ಆ, ಅದೇ ರೀತಿ ನೋಡಿ ಚೆನ್ನಾಗಿದೆ. ವೀಣೆ ಅವರೇ ಮಾಡಿದಾರಂತೆ ಮನೇಲಿ. ನಮ್ಮ ಮೇಡಮ್ ಹೇಳ್ತಾ ಇದ್ರು ವೀಣೆ ಚೆನ್ನಾಗಿದೆ, ಚೆನ್ನಾಗಿ ಅವರೇ ನಮ್ಮ ಮನೇಲೇ ಮಾಡಿದ್ದು ಅಂತ ಹೇಳ್ತಾ ಇದ್ರು. ಸೊ ಹಾಗೆ ನೋಡಿ ಚೆನ್ನಾಗಿದೆ. ಈ- ಈ ತರ ಗೊಂಬೆಗಳನ್ನ ನಮ್ಮ ಕಡೆನೂ ಇಟ್ ಇಡ್ತಾರೆ, ಬಟ್ ಚನ್ನಪಟ್ಟಣದ ಜಾಸ್ತಿ ಇರುತ್ತೆ. ಇವರೆಲ್ಲ ಕಲೆಕ್ಷನ್ ಮಾಡಿ ನಮ್ಮ ಮೇಡಮು ತಂದು ದಸರಾ ಕಾರ್ನಿವಲ್ ಮಾಡ್ತಿದ್ದಾರೆ. ಚೆನ್ನಾಗಿದೆ ಗೊಂಬೆಗಳೆಲ್ಲ. ಆ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಥೀಮ್ ಎಲ್ಲ.